ಬೆಂಗಳೂರು ಲೈವ್ಗೆ ಮತ್ತೊಮ್ಮೆ ಸ್ವಾಗತ. ಬಜೆಟ್ ಮಂಡನೆಗೆ operation kamala ಭೀತಿ ಶುರುವಾಗಿದೆ. ತಮ್ಮ ಶಾಸಕರನ್ನ ಹಿಡಿದಿಟ್ಟುಕೊಳ್ಳಲು ಮಾಜಿ ಸಿಎಂ siddu ಮುಂದಾಗಿದ್ದಾರೆ. ನಾಳೆ ಸಂಜೆ congress ಶಾಸಕರಿಗೆ ಔತಣಕೂಟ ಆಯೋಜನೆ ಮಾಡಲಾಗಿದೆ. ತಮ್ಮ ನಿವಾಸ ಕಾವೇರಿಯಲ್ಲಿ ಡಿನ್ನರ್ ಪಾರ್ಟಿಯನ್ನ ಆಯೋಜನೆ ಮಾಡಲಾಗಿದೆ. dinner party ನೆಪದಲ್ಲಿ ಶಾಸಕರನ್ನ ಹಿಡಿದಿಡುವ ಪ್ರಯತ್ನ ಕೂಡ ಮಾಡಲಾಗುತ್ತೆ. ಬುಧವಾರ ಔತಣಕೂಟ ಆಯೋಜಿಸಿದ್ದಾರೆ ಪರಮೇಶ್ವರ್. ಪರಮೇಶ್ವರ್ ಡಿನ್ನರ್ ಪಾರ್ಟಿಗೂ ಮೊದಲೇ ಮಾಜಿ ಸಿಎಂ siddu ಕಾರ್ಯಕ್ರಮವೊಂದನ್ನು ಆಯೋಜನೆ ಮಾಡಿದ್ದಾರೆ. ಬಜೆಟ್ ಮಂಡನೆಗೆ operation kamala ಭೀತಿ ಶುರುವಾಗಿದೆ. ತಮ್ಮ ಶಾಸಕರನ್ನ ಹಿಡಿದಿಟ್ಟುಕೊಳ್ಳುವಲ್ಲಿ ಈಗಾಗಲೇ ಮಾಜಿ ಸಿಎಂ siddu ಮುಂದಾಗಿದ್ದಾರೆ. ನಾಳೆ ಸಂಜೆ congress ಶಾಸಕರಿಗೆ ಔತಣಕೂಟ ಕೂಡ ಆಯೋಜನೆ ಮಾಡಲಾಗಿದೆ. ತಮ್ಮ ನಿವಾಸ ಕಾವೇರಿಯಲ್ಲಿಯೇ ಡಿನ್ನರ್ ಪಾರ್ಟಿಯನ್ನ ಆಯೋಜನೆ ಮಾಡಲಾಗಿದೆ. dinner party ನೆಪದಲ್ಲಿ ಶಾಸಕರನ್ನ ಹಿಡಿದಿಟ್ಟುಕೊಳ್ಳುವಂತಹ ಪ್ರಯತ್ನ ಕೂಡ ಮಾಡಲಾಗುತ್ತೆ. ಬುಧವಾರ ಔತಣಕೂಟವನ್ನ ಆಯೋಜಿಸಿದ್ದಾರೆ ಪರಮೇಶ್ವರ್. ಪರಮೇಶ್ವರ್ ಡಿನ್ನರ್ ಪಾರ್ಟಿಗೂ ಮುಂಚೆಯೇ siddu ಕಾರ್ಯಕ್ರಮವೊಂದನ್ನು ಆಯೋಜನೆ ಮಾಡಿದ್ದಾರೆ. ಎಸ್, ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಶಿವು ಜೋಹಳ್ಳಿ. ಎಸ್ ಶಿವು, ಡಿನ್ನರ್ ನೆಪದಲ್ಲೇ ಮತ್ತೆ ರೆಸಾರ್ಟ್ ಅಲ್ಲಿ ಕೂಡ ಹಾಕೋ ಪ್ಲಾನ್ ಏನಾದ್ರೂ ಇದೆಯಾ ಹೇಗೆ ಅಂತ?
ನಮ್ರತಾ, ಬಜೆಟ್ ಅಧಿವೇಶನಕ್ಕೆ ಈಗ ಬಿಜೆಪಿ operation kamala ಭಯ ಈಗ congress ನಾಯಕರಿಗೆ ಸ್ಟಾರ್ಟ್ ಆಗಿದೆ. ಎಲ್ಲಿ ಸರ್ಕಾರವನ್ನ ಬೀಳಿಸ್ತಾರೋ, ಬಜೆಟ್ ಘೋಷಣೆ ಸಂದರ್ಭದಲ್ಲಿ congress ಶಾಸಕರನ್ನ ಗೈರು ಹಾಜರಿ ಮಾಡುವ ಮೂಲಕ ಬಜೆಟ್ ಎಲ್ಲಿ ಬಿದ್ದೋಗುತ್ತೋ ಅನ್ನುವಂತಹ ಆತಂಕ ಈಗ congress ನಾಯಕರು ಮತ್ತೆ ಜೆಡಿಎಸ್ ನಾಯಕರು ಇಬ್ಬರಿಗೂ ಕೂಡ ಬಂದಿದೆ. ಈ ಹಿನ್ನೆಲೆಯಲ್ಲಿ ಡಿಸಿಎಂ ಪರಮೇಶ್ವರ್ ಅವರು ಫೆಬ್ರವರಿ 6ರಂದು congress ಮತ್ತೆ ಜೆಡಿಎಸ್ ಪಕ್ಷದ ಸಚಿವರು, ಶಾಸಕರು ಮತ್ತೆ ಸಂಸದರಿಗೆ ಭೋಜನ ಕೂಟದ ವ್ಯವಸ್ಥೆಯನ್ನ ಮಾಡಿದ್ರು. ಆ ಸಂದರ್ಭದಲ್ಲಿ ಮಾಜಿ ಪ್ರಧಾನಿ ದೇವೇಗೌಡರು ಜೊತೆಗೆ ರಾಜ್ಯ ಉಸ್ತುವಾರಿ ವೇಣುಗೋಪಾಲ್ ಅವರು ಕೂಡ ಆ ಸಂದರ್ಭದಲ್ಲಿ ಭಾಗಿಯಾಗ್ತಾ ಇದ್ರು. ಅಂದ್ರೆ congress ಮತ್ತೆ ಜೆಡಿಎಸ್ ಶಾಸಕರನ್ನ ಮನವೊಲಿಸುವಂತ ಒಂದು ಪ್ರಯತ್ನವನ್ನ ಅವತ್ತು ಮಾಡೋದಕ್ಕೆ ನಿರ್ಧಾರವನ್ನ ತೆಗೆದುಕೊಂಡಿದ್ರು. ಈಗ ಅದಕ್ಕೂ ಮುನ್ನವೇ ನಾಳೆ ಮಾಜಿ ಸಿಎಂ siddaramaiah ಕೂಡ ತಮ್ಮ ನಿವಾಸದಲ್ಲಿ, ಕಾವೇರಿ ನಿವಾಸದಲ್ಲಿ congress ಪಕ್ಷದ ಶಾಸಕರಿಗೆ ಪ್ರತ್ಯೇಕವಾಗಿ ಭೋಜನ ಕೂಟವನ್ನ ವ್ಯವಸ್ಥೆಯನ್ನ ಮಾಡಿದ್ದಾರೆ. ಯಾಕೆಂದ್ರೆ congress ಶಾಸಕರನ್ನ ಮನವೊಲಿಸಬೇಕು, ಜೊತೆಗೆ ಎಷ್ಟು ಶಾಸಕರು ಹಾಜರಾಗ್ತಾರೆ ಅನ್ನುವಂತಹ ನಿಟ್ಟಿನಲ್ಲಿ ನಾಳೆ ಅವರು ಡಿನ್ನರ್ ಅನ್ನ ಆಯೋಜನೆ ಮಾಡಿದ್ದಾರೆ. ಅಂದ್ರೆ ಈಗಾಗಲೇ ಅತೃಪ್ತ ಶಾಸಕರು ನಾಲ್ವರು ಇಲ್ಲಿಯವರೆಗೂ ಕೂಡ congress ನಾಯಕರ ಸಂಪರ್ಕಕ್ಕೆ ಬರ್ತಾ ಇಲ್ಲ. ಮತ್ತೆ ಅದರ ಜೊತೆಗೆ ಮತ್ತಿಬ್ಬರು ಶಾಸಕರು ಕೂಡ ಈಗಾಗಲೇ congress ನಾಯಕರ ಹಿಡಿತದಿಂದ ದೂರ ಹೋಗ್ತಾ ಇದ್ದಾರೆ. ಹೀಗಾಗಿ ಬಿಜೆಪಿ ಈಗಾಗಲೇ 6 ಜನ congress ಪಕ್ಷದ ಶಾಸಕರನ್ನ ಸೆಳೆಯುವಂತ ಒಂದು ಪ್ರಯತ್ನವನ್ನ ಮುಂದುವರ್ಸಿದೆ. ಇದರ ನಡುವೆನೆ ಬಜೆಟ್ ಸಿಎಂ ಮಂಡಿಸೋದಿಲ್ಲ ಅನ್ನುವಂತಹ ಹೇಳಿಕೆಗಳನ್ನ ಒಂದು ಕಡೆ ಬಿಜೆಪಿ ನಾಯಕರು ಕೂಡ ಕೊಡ್ತಾ ಇದ್ದಾರೆ. ಈ ಎಲ್ಲಾ ಬೆಳವಣಿಗೆಗಳ ಹಿನ್ನೆಲೆಯಲ್ಲಿ congress ಪಕ್ಷದ ಶಾಸಕರನ್ನ ಹಿಡಿದಿಟ್ಟುಕೊಳ್ಳುವಂತಹ ಒಂದು ಪ್ರಯತ್ನದ ಫಲವಾಗಿ ನಾಳೆ siddaramaiah ಅವರು ಔತಣಕೂಟವನ್ನ ಏರ್ಪಡಿಸಿದ್ದಾರೆ. ಈ ಸಂದರ್ಭದಲ್ಲಿ ಎಷ್ಟು ಶಾಸಕರು ಬರ್ತಾರೆ, ಅವರನ್ನ ಮತ್ತೆ ರೆಸಾರ್ಟ್ಗೆ ಕೊಂಡೊಯ್ಯುವಂತ ಒಂದು ಪರಿಸ್ಥಿತಿ ಕೂಡ ನಾಳೆ ನಿರ್ಮಾಣ ಆಗಬಹುದು ನಮ್ರತಾ.
ಓಕೆ, ಧನ್ಯವಾದ ಶಿವು. ತಮ್ಮ.